2025-26ನೇ ಸಾಲಿನ ಕೇಂದ್ರ ಬಜೆಟ್ಗೆ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. ಇನ್ನು ದೇಶದೆಲ್ಲೆಡೆ ಈ ಬಜೆಟ್ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನು ಯಾವ ಯಾವ ಕ್ಷೇತ್ರಕ್ಕೆ ಏನೇನು ಸಿಗಲಿದೆ ಅಂತ ಕಾದು ನೋಡಬೇಕಾಗಿದೆ. ರಾಜ್ಯದ ದೃಷ್ಟಿಯಿಂದ ನೋಡೋದಾದರೆ ಈ ಬಜೆಟ್ ಹಲವು ಕುತೂಹಲಗಳನ್ನು ಮೂಡಿಸಿದೆ. ಹಾಗಾದರೆ ಬನ್ನಿ, ಮಹಿಳಾ ವಿವಿಯ ವಿದ್ಯಾರ್ಥಿಗಳ ಈ ಬಜೆಟ್ ಬಗ್ಗೆ ನಿರೀಕ್ಷೆಗಳೇನು ಅಂತ ಕೇಳೋಣ.
ಎಲ್ರಿಗೂ ನಮಸ್ಕಾರ. I am Megha Halkatti. I am from Department of Commerce. ಈಗ ವುಮೆನ್ಸಿಗೆ ಅಂತ ನೋಡಿದ್ರೆ ನಾವು ಜಾಬ್ ಕ್ರಿಯೇಷನ್ನ ಮಾಡಬೇಕು. ಈಗ ನೋಡಿ, ಎಲ್ಲ 60 ಎಲ್ಲ ಹೆಣ್ಮಕ್ಳು ಕಲ್ತಿದ್ದಾರೆ, ಬಟ್ ಈ ಮತ್ತು ಅದೇ ರೀತಿಯಾಗಿ ಯಂಗ್ ಜನ್ರೇಷನ್ನವರು ಕಲ್ತಿದ್ದಾರೆ, ಬಟ್ ಅವ್ರಿಗೆ ಎಜುಕೇಷನ್ ಇದೆ, ಬಟ್ ಅವ್ರಿಗೆ ಯಾವುದೇ ರೀತಿಯಾಗಿ ಜಾಬ್ ಫೆಸಿಲಿಟೀಸು ಸಿಗಾಕತ್ತಿಲ್ಲ. ಸೊ ಮೇನ್ ಗೌರ್ಮೆಂಟ್ ಅದ್ರ ಬಗ್ಗೆ ಕನ್ಸಿಡ್ರೇಷನ್ ಮಾಡಬೇಕು. ಅದೇ ರೀತಿಯಾಗಿ ಈಗ ಸನ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ 2 ಲಕ್ಷ ಅಮೌಂಟ್ಗೆ 2 years 7.5% ಅಂತ ಏನು ಇಂಟ್ರೆಸ್ಟ್ ರೇಟ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಆ ಇಂಟ್ರೆಸ್ಟ್ ರೇಟ್ನ ಇನ್ಕ್ರೀಸ್ ಮಾಡೋದ್ರ ಮೂಲಕ ವುಮೆನ್ಸಿಗೆ ಏನಾಗುತ್ತೆ, ತಾವು ತಾವು ಮಾಡ್ತಕ್ಕಂಥ ಸೇವಿಂಗ್ಸ್ ಬಗ್ಗೆ ಹೆಚ್ಚಿಗೆ ಇಂಟ್ರೆಸ್ಟ್ ಬಂದು ಅದನ್ನೇ ಕ್ಯಾಪಿಟಲ್ ಫಾರ್ಮೇಷನ್ ಆಗಿ ಏನು ತಾವೇ ಒಂದು ಹೊಸ ವುಮೆನ್ ಎಂಟರ್ಪ್ರಿನರ್ಸ್ ಆಗೋದಕ್ಕೆ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಜೆಂಡರ್ ಇಕ್ವಾಲಿಟಿನ ಮೇನಾಗಿ ಪ್ರಮೋಟ್ ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಬರ್ತವೆ. ಈ ಗ್ರೂಪ್ಸ್ ಮೂಲಕ ಮಾರ್ಕೆಟ್ನ ಎಸೆಸ್ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಬೇಕು. ಅಂದರೆ ತಾವು ಈಗ ಮನೇಲಿ ಕೂತ್ಕೊಂಡಾಗಿರ್ಬೋದು ಅಥವಾ ಹೊಸದಾಗಿ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಮಾಡ್ತಾರೆ, ಬಟ್ ಅವರಿಗೆ ಮಾರ್ಕೆಟ್ ಅವೈಲೇಬಲ್ ಇರೋಂಗಿಲ್ಲ. ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮೂಲಕ ಮಹಿಳೆಯರಿಗೆ ಮಾರ್ಕೆಟ್ನ ಅವೈಲೇಬಲ್ ಮಾಡೋದ್ರ ಮೂಲಕ ಏನೋ ಅವರಿಗೊಂದು ಹೆಲ್ಪ್ ಆಗುತ್ತೆ. ಇದರಿಂದ ನಮ್ಮ ದೇಶ ಡೆವಲಪ್ಮೆಂಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ನಮಸ್ಕಾರ, myself Sangeetha Badiger. I am studying in M.Com department, first sem. ನನ್ನ ನಿರೀಕ್ಷೆ ಏನಪ್ಪ ಅಂದ್ರೆ, ಬಿಸ್ನೆಸ್ಸಲ್ಲಿ ಮಹಿಳೆಯರಿಗಂತ ಲೋನ್, ಹೆಚ್ಚಿನ ಲೋನನ್ನು ನೀಡಬೇಕನ್ನೋದು ನನ್ನ ಒಂದು ಅನಿಸಿಕೆ. ಇದರಿಂದ ಎಷ್ಟೋ ಮಹಿಳೆಯರು ಉದ್ಯೋಗವನ್ನು ಪಡಿತಾರೆ. ಇದರಿಂದ ಎಕನಾಮಿಕಲಿ ಗ್ರೋತ್ ಹೆಚ್ಚಾಗುತ್ತೆ. ಫಾರ್ ಎಕ್ಸಾಂಪಲ್ ಏನು ಹೇಳ್ಬೇಕಂದ್ರೆ, ಒಂದು ಅಂದ್ರೆ ಬಿಹಾರದ ರಾಮ್ಚುವ ಒಂದು ಹಳ್ಳಿ, ಅದರಲ್ಲಿ ಸುಂದರವಾದ ಕುಟುಂಬ. ಅದರಲ್ಲಿ 35 ವರ್ಷದ ಬಬಿತಾ ದೇವಿ ತನ್ನ ಪತಿ ಮತ್ತು ಇಬ್ಬರ ಮಕ್ಕಳೊಂದಿಗೆ ಸುಂದರ ಜೀವನ ನಡೆಸ್ತಿರ್ತಾಳೆ. ಆದ್ರೆ ತನ್ನ ಪತಿ ಮೀನುಗಾರಿಕೆ ಕೆಲಸ ಮಾಡ್ತಿರ್ತಾನೆ. ಅವನು ಅದರಿಂದ ಬರುವಂಥ ಒಂದು ಇನ್ಕಮ್ಮ ಅವ್ರ ಜೀವನಕ್ಕೆ ಸಾಕಾಗುವುದಿಲ್ಲ. ಅದರಿಂದ ಏನು ಮಾಡ್ತಾಳೆ ಅಂದ್ರೆ, ಬಬಿತಾ ದೇವಿ ಪೋಷಣ್ ಮೈಕ್ರೋ ಫೈನಾನ್ಸ್ ಅಲ್ಲಿ ಒಂದು ಸಾಲವನ್ನು ಕೇಳ್ತಾಳೆ. ಅದರಿಂದ ತಾನು ಮತ್ತು ಸಮುದಾಯದಲ್ಲಿರುವ ಮಹಿಳೆಯರಿಗೂ ಹೇಳ್ತಾಳೆ, ಅರ್ಜಿ ಸಲ್ಲಿಸೋಣ ನಡ್ರಿ, ಸಾಲದಿಂದ ನಾವು ಕೂಡ ಉದ್ಯೋಗ ಮಾಡೋಣಂತ ಅರ್ಜಿ ಸಲ್ಲಿಸ್ತಾರ. ಅದರ ಪರಿಣಾಮದಿಂದ ಆಕಿ ಬಬಿತಾ ದೇವಿ ದನ ಕರುಗಳನ್ನು ಖರೀದಿ ಮಾಡ್ತಾಳೆ. ಹಾಗೆ ಹಾಲು ಮಾರಾಟ ಸ್ಟಾರ್ಟ್ ಮಾಡ್ತಾಳೆ. ಅದರಿಂದ ಪ್ರಾಫಿಟ್ ಆಗತ್ತೆ ಆಕೆಗೆ. ಮತ್ತೆ ಎರಡನೇ ಸಲ ಸಾಲ ಮಾಡ್ತಾಳೆ. ಅದು ಕೂಡ ದನ ಇನ್ನಷ್ಟು ಹೆಚ್ಚಿಗೆ ದನ ಕರುಗಳನ್ನು ಪರ್ಚೇಸ್ ಮಾಡ್ತಾಳೆ ಮತ್ತು ಹಾಲು ಉತ್ಪಾದನೆ ಮಾಡ್ತಾಳೆ. ಅದ್ರ ಜೊತೆ ಅದನ್ನು ನಿಭಾಯಿಸುವಂಥ ಸಂಪನ್ಮೂಲಗಳನ್ನು ಖರೀದಿ ಮಾಡ್ತಾಳೆ.
ಇದರಿಂದ ಸ್ವಾವಲಂಬಿಯಾಗಿ ಬಾಳ್ತಾಳೆ, ಹಾಗೆ ಮಹಿಳೆಯರಿಗೆ ಸ್ಫೂರ್ತಿದಾಯಕಳಾಗ್ತಾಳೆ. ಅದ್ರ ಜೊತೆಗೆ ತನ್ನ ಪತಿ ಏನು ಮಾಡ್ತಿದ್ನಲ್ಲ ಮೀನುಗಾರಿಕೆ ಕೆಲಸ, ಅದರಲ್ಲೂ ಕೂಡ ನೆರವಾಗ್ತಾಳೆ. ಇದರ ಸಲುವಾಗಿ ಬಿಸ್ನೆಸ್ನಲ್ಲಿ ಮಹಿಳೆಯರಂತ ಸಪ್ರೇಟಾಗಿ ಹೆಚ್ಚಿಗೆ ಲೋನನ್ನು ನೀಡಬೇಕಂತ ಕೇಳ್ಕೊಳ್ತೇನೆ.
Myself Anusha Kurdekar, Department of Commerce. ಕೇಂದ್ರ ಬಜೆಟ್ 2025-26ರ ನನ್ನ ನಿರೀಕ್ಷೆಗಳು. ಮೊದಲನೆಯದಾಗಿ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಬೇಕು. ಇದರಿಂದ ಜೀವನ ಮಟ್ಟ ಸುಧಾರಣೆ ಆಗುತ್ತೆ. ಸರ್ಕಾರ ಇದಕ್ಕಾಗಿ ವಿವಿಧ ಯೋಜನೆಗಳ ಮೂಲಕ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಬೇಕು. ಅಷ್ಟೇ ಅಲ್ಲದೆ ಹೆಲ್ತ್ ಸೆಕ್ಟರ್ ಅಂತ ಬಂದರೆ ಮಾರಣಾಂತಿಕ ಕಾಯಿಲೆಗಳು ಹೆಚ್ಚುತ್ತಿವೆ. ಈ ಕಾಯಿಲೆಗಳನ್ನು ಎದುರಿಸುವಂಥ ಭರಿಸುವಂಥ ವೆಚ್ಚ ಹೆಚ್ಚಾಗಿದೆ. ಈ ಬಡವರಿಗೆ ಮತ್ತು ಮಿಡಲ್ ಲೆವೆಲ್ ಫ್ಯಾಮಿಲಿಯವರಿಗೆ ಈ ವೆಚ್ಚವನ್ನು ಎದುರಿಸಲು ಸಾಧ್ಯವಾಗುತ್ತಿಲ್ಲ. ಈ ಉದಾಹರಣೆಗೆ ಕ್ಯಾನ್ಸರ್ ಅಂತ ಮಾರಣಾಂತಿಕ ಕಾಯಿಲೆ ಭರಿಸಲು ಕಷ್ಟವಾಗುತ್ತಿದೆ. ಆದ್ದರಿಂದ ಈ ವೆಚ್ಚವನ್ನು ಸಡಿಲಿಸಬೇಕು. ಮತ್ತು ಎಜುಕೇಷನ್ ಸೆಕ್ಟರ್ ಅಂತ ಬಂದರೆ ವಿದ್ಯಾರ್ಥಿ ವೇತನ ಅಥವಾ ಶಿಷ್ಯ ವೇತನ ಅಂತ ಏನು ಹೇಳ್ತೀವಿ, ಇದರ ಪ್ರಮಾಣವನ್ನು ಹೆಚ್ಚಿಸಬೇಕು. ಅದು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಲಭ್ಯವಾಗುತ್ತಿಲ್ಲ. ಈ ಶಿಕ್ಷಣದ ಅಂತಿಮ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಈ ಶಿಷ್ಯ ವೇತನ ದೊರೆಯುತ್ತಿದೆ. ಆದ್ದರಿಂದ ಇದು ಸರಿಯಾದ ಸಮಯದಲ್ಲಿ ದೊರೆಯುವಂತೆ ಮಾಡಬೇಕು.
I am Suvarna Kolvi, Department of Commerce. ಈಗ ಒಂದು ತಾಲೂಕು ಮಟ್ಟದಲ್ಲಾಗಲಿ, ಹಳ್ಳಿಗಳಲ್ಲಾಗಲಿ, ಜಿಲ್ಲೆಗಳಲ್ಲಾಗಲಿ, ಸ್ಪೆಷಲಿ ಅಂಗವಿಕಲರಿಗೆ ಅಂತಲೇ ಒಂದು ಅವರ ಕುಂಠಿತಗಳನ್ನು ಯಾವ್ದು ಅಂತೇಳಿ ತಿಳ್ಕೊಂಡು ಅವರಿಗೆ ಒಂದು ಶಿಕ್ಷಣ ವ್ಯವಸ್ಥೆಗಳನ್ನು, ಸೌಲಭ್ಯಗಳನ್ನು ಒದಗಿಸಿದ್ರೆ ಅವರು ಕೂಡ ಶಿಕ್ಷಣವನ್ನು ಕಲಿತುಕೊಂಡು ಅದ್ರ ಬಗ್ಗೆ ಅವರ ಅರಿವನ್ನು ಮೂಡಿಸ್ಕೊಂಡು ಅವರು ಒಂದು ಸಮಾಜದೊಳಗೆ ಮುಂದೆ ಬರ್ತಾರೆ ಅಂತ ಹೇಳ್ತೀನಿ. ಮತ್ತು ಶಿಕ್ಷಣಕ್ಕೆ ಕ್ಷೇತ್ರದೊಳಗೆ ಇನ್ನೂ ಹಲವಾರು ಸೌಲಭ್ಯಗಳು ಈಗ ಹಳ್ಳಿಗಳಲ್ಲಿ ಶಾಲೆಗಳು ಅದಾವು. ಆ ಶಾಲೆಗಳು ಇದ್ದರೂ ಕೂಡ ಅದರಲ್ಲಿ ಅವರು ರಿಸೋರ್ಸನ್ನು ಯುಟಿಲೈಸ್ ಮಾಡ್ಕೋತಿಲ್ಲ. ಅಂದರೆ ಈಗ ವಿದ್ಯಾರ್ಥಿಗಳಿಗೆ ಇನ್ನೂ ಎಫೆಕ್ಟಿವ್ ಆಗಿ ಶಿಕ್ಷಣವನ್ನು ಕೊಟ್ಟರೆ ಯಾರೂ ಈ ಖಾಸಗಿ ಶಾಲೆಗಳಿಗೆ ಹೋಗುವುದನ್ನು ತೊರೆದು ಒಂದು ಈಗ ಸರ್ಕಾರಿ ಶಾಲೆಗಳಲ್ಲೇ ಕಲಿತು ಅದರಿಂದನೇ ಉದ್ಧಾರ ಆಗುವಂಥ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮಾಡಿಕೊಡ್ಬೇಕಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. I am Arpita Anandrao Joshi from Department of Commerce. Infrastructure development ಮಾಡಬೇಕು. ಇನ್ನು ರೂರಲ್ ಏರಿಯಾ ಡೆವಲಪ್ಮೆಂಟ್ ಆಗಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ರೋಡ್ಸ್ ಆಗಿರ್ಬೋದು, ವಾಟರ್ ಇದನ್ನಾಗಿರ್ಬೋದು, ಎಲೆಕ್ಟ್ರಿಸಿಟಿ, ನಿರಂತರ ಜ್ಯೋತಿಯನ್ನು ರೂರಲ್ ಏರಿಯಾಸ್ನಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಈಗ ರೂರಲ್ ಏರಿಯಾಸ್ನಲ್ಲಿ ಆಲ್ಮೋಸ್ಟ್ ಎಲ್ಲವೂ ಪ್ರಾಥಮಿಕ ಶಿಕ್ಷಣದವರೆಗೂ ಅಷ್ಟೇ ಇದೆ. ಅದನ್ನು ಪ್ರೌಢ ಶಿಕ್ಷಣದವರೆಗೂ ಅಥವಾ ಡಿಗ್ರಿ ಕಾಲೇಜ್ ಲೆವೆಲ್ವರೆಗೂ ಅದನ್ನು ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ವುಮನ್ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಒಂದು ವುಮನ್ ಯಾರೋ ಒಬ್ಬರು ಹೋಟೆಲನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವ್ರಿಗೆ ಏನು ಮಾಡಬೇಕು? ಲ್ಯಾಂಡನ್ನು ಪ್ರೊವೈಡ್ ಮಾಡಬೇಕು, ಮಷಿನರೀಸನ್ನು ಕೊಡಬೇಕು. ಮಷಿನರೀಸ್ ಲೈಕ್ ರೋಟಿ ಮೇಕರ್ ಆಗಿರ್ಬೋದು, ಚಿಪ್ಸ್ ಮೇಕರ್ ಆಗಿರ್ಬೋದು, ಆ ಥರ ಅದೆಲ್ಲ ಅದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕು? ಎನರ್ಜಿ ಬೇಕಾಗ್ತದೆ. ಅದಕ್ಕೆ ಸೋಲಾರ್ ಎನರ್ಜಿಯನ್ನು ಪ್ರೊವೈಡ್ ಮಾಡೋದು, ಮಷಿನರಿ ಅಥವಾ ಸೋಲಾರ್ ಎನರ್ಜಿಯನ್ನು ಅವ್ರೇನು ಮಾಡಬೇಕು, ಸಬ್ಸಿಡೀಸ್ನಲ್ಲಿ ಪ್ರೊವೈಡ್ ಮಾಡಬೇಕು.
ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಫೌಜಿಯಾ ಬೇಗಂ ಕರಡಿ. ನಾನೊಬ್ಬ ಅರ್ಥಶಾಸ್ತ್ರ ವಿಭಾಗದ ವಿದ್ಯಾರ್ಥಿನಿ ಆಗಿದ್ದೀನಿ. ಈಗ 2024ರಲ್ಲಿ ಯೂನಿಯನ್ ಬಜೆಟ್ ಆಯಿತು. ಅದರಲ್ಲಿ ಉದ್ಯೋಗ ಆಗಿರಲಿ, ಕೌಶಲ್ಯ ಮತ್ತು ನೆಕ್ಸ್ಟ್ ಮಧ್ಯಮ ವರ್ಗದ ಮೇಲೆ ಅವ್ರ ಮೇಲೇ ಅತಿ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಈಗ ಉದ್ಯೋಗದಲ್ಲಿ ಅಂತಂದು ಮಾತಾಡಿದ್ರಂದ್ರೆ ಉದ್ಯೋಗದೊಳಗೆ ಸ್ವಲ್ಪ ಮಟ್ಟದಲ್ಲಿ ಏನು ಮಾಡ್ಯಾರೋ, ಅಭಿವೃದ್ಧಿಗಳನ್ನು ತೊಗೊಂಬಂದಾರ, ಯೋಜನೆಗಳನ್ನು ಸಹ ತೊಗೊಂಬಂದಾರ, ಬಟ್ ಸಫಿಸಿಯೆಂಟ್ ಇಲ್ಲ. ಯಾವ ಥರ ಅಂತಂತಂತಂದ್ರೆ ಇವಾಗ 2 ಇಯರ್ಸ್ ಆಗಿರಲಿ, 3 ಇಯರ್ಸ್, 4 ಇಯರ್ಸರ ಆಗಿರಲಿ, ಇಷ್ಟು ವರ್ಷಾನುಗಟ್ಲೆ ಬಿಟ್ಕೊಂಡು ನಮಗೆ ಉದ್ಯೋಗಗಳನ್ನು ಇದು ಜಾರಿಗೆ ತೊಗೊಂಬರ್ತಾರೆ. ಇಲ್ಲಿ ಕೆಲವೊಂದಿಷ್ಟು ಜನರಿಗೆ ಏನಾಗ್ತದೆ ಅಂತಂತಂದ್ರೆ ಓದುವಂಥ ವಿದ್ಯಾವಂತ ವಿದ್ಯಾರ್ಥಿನಿಯರಿಗೆ ಇದು ಸಫರ್ ಆಗುವಂಥದ್ದು ಚಾನ್ಸಸ್ ಇರ್ತದೆ. ಹೆಂಗಂತಂದ್ರೆ ಇವಾಗ ಉದ್ಯೋಗಗಳು ಕೆಲವೊಂದಿಷ್ಟು ಪೋಸ್ಟ್ಗಳನ್ನು ಅಷ್ಟೇ ಕರಿತಿದ್ದಾರೆ. ಈಗ 240 ಈ ಥರ ಕರಿತಿದ್ದಾರೆ. ಬಟ್ ಅದು 240 ಒಳಗೆ ಕರೆದಂಥ ಪೋಸ್ಟ್ಗಳಿಗೆ ನಾವು ಲಕ್ಷಾನುಗಟ್ಲೆ ವಿದ್ಯಾರ್ಥಿಗಳನ್ನು ಅಪ್ಲಿಕೇಶನ್ನ ಹಾಕ್ತಿರ್ತೀವಿ. ಇದ್ರ ಮುಖಾಂತರ ನಮಗೇನು ಉದ್ಯೋಗ ಸೃಷ್ಟಿ ಯೋಜನೆಗಳ ಜಾರಿಗೆ ಬರ್ಬೇಕು, ಅತಿ ಹೆಚ್ಚು ಉದ್ಯೋಗದ ಮೇಲೆ ವೆಚ್ಚಗಳನ್ನು ಮಾಡ್ಬೇಕಂತ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗ್ಯದ.
ಕರ್ನಾಟಕದಾಗ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಕಡಿಮೆ ಸಂಪನ್ಮೂಲಗಳು ಮತ್ತು ಸೌಲಭ್ಯಗಳನ್ನು ದೊರಕುತ್ತಿದ್ದಾವೆ. ಅದೇ ರೀತಿಯಾಗಿ ದಕ್ಷಿಣ ಕರ್ನಾಟಕ ಜಿಲ್ಲೆಗಳಿಗೆ ಹೆಚ್ಚು ಸಂಪನ್ಮೂಲಗಳನ್ನು ದೊರಕಿಸ್ತಾ ಇದೆ ಬಜೆಟ್ನಾಗ. ನಮ್ಗೆ ಈ ಸಲ ಏನು ಮಾಡ್ಬೇಕಂದ್ರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಕೇವಲ ಧಾರವಾಡ ಮತ್ತು ಗುಲ್ಬರ್ಗಕ್ಕೆ ಹೆಚ್ಚು ಆದ್ಯತೆ ನೀಡಿದೆ, ಆದರೂ ಉಳಿದ ಜಿಲ್ಲೆಗಳಿಗೆ ಹೆಚ್ಚು ಆದ್ಯತೆ ನೀಡಿಲ್ಲ. ಅದಕ್ಕೆ ಸಲುವಾಗಿ ಇವಾಗ ನೀರಾವರಿ ಯೋಜನೆ ಆಗಿ ನೋಡಬೇಕಾದ್ರೆ ಎಷ್ಟೋ ಯೋಜನೆ ನೋಡಿದ್ರು ನಾವು ಉತ್ತರ ಕರ್ನಾಟಕ ಜಿಲ್ಲೆ ಕಡಿಮೆ ಐತಿ. ಅದಕ್ಕೆ ನಾವು ಹೆಚ್ಚು ಸಂಪನ್ಮೂಲಗಳನ್ನು ದೊರಕಿಸಿ ಬಜೆಟ್ ಮಂಡನೆಯನ್ನು ಮಾಡಬೇಕೆಂಬುದು ನನ್ನ ಅಭಿಪ್ರಾಯ ಆಗೈತಿ.
ಈಗ ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಮತ್ತು ಉದ್ಯೋಗಗಳಲ್ಲಿ ನಾವು ಜಾಸ್ತಿಯನ್ನು ಅಂದರೆ ಜಾಸ್ತಿ ಬಜೆಟ್ ಮಂಡನೆ ಮಾಡಬೇಕಂತ ನಾವು ಕೇಳ್ಕೊತೀವಿ. ಯಾಕಂದರೆ ಉದ್ಯೋಗ ಕ್ಷೇತ್ರಗಳಲ್ಲಿ ಮಾಡಿದ್ರಿಂದ ಪ್ರತಿಯೊಬ್ಬರಿಗೂ ಉದ್ಯೋಗವನ್ನು ನೀಡುವಂಥ ಅಥವಾ ಪ್ರತಿಯೊಬ್ಬ ಅಂದರೆ ಬಡತನ ನಿರ್ಮೂಲನೆ ಮಾಡುವಂಥ, ದೇಶದ ಅಭಿವೃದ್ಧಿಯನ್ನು ಮಾಡುವಂಥದ್ದೆಲ್ಲ ನಾವು ಉದ್ಯೋಗಗಳಲ್ಲಿ ಕಾಣ್ತೀವಿ. ಹೀಗಾಗಿ ಉದ್ಯೋಗ ಕ್ಷೇತ್ರಕ್ಕೆ ಜಾಸ್ತಿ ಬಜೆಟ್ ಮಂಡನೆ ಮಾಡಬೇಕು. ಅದಕ್ಕಿಂತ ಮೊದಲು ನಾವು ಆರೋಗ್ಯದಲ್ಲಿ ಜಾಸ್ತಿ ಬಜೆಟ್ ಮಂಡನೆ ಮಾಡ್ಬೇಕು ಅಥವಾ ವೆಚ್ಚವನ್ನು ಮಾಡಬೇಕಂತ ಕೇಳ್ಕೊತೀನಿ. ಯಾಕಂದರೆ ಆರೋಗ್ಯ ಅಂದ್ರೆ ಈಗಾಗಲೇ ನಾವು ಸಾಕಷ್ಟು ಕಡೆ ನೋಡಿದ್ವಿ, ಗರ್ಭಪಾತಗಳಾದವು ಮತ್ತು ಎಷ್ಟೋ ಆಸ್ಪತ್ರೆಗಳಲ್ಲಿ ಯಾವುದೇ ಸೌಕರ್ಯಗಳಲ್ಲಿ ಸಿಗ್ತಾ ಇಲ್ಲ. ಈಗ ಸೌಕರ್ಯಗಳು ಸಿಗದೇ ಇರೋದು ಬೇರೆ ದೇಶಗಳಲ್ಲಿ ಹೋಗಿ ಆರೋಗ್ಯದ ಚಿಕಿತ್ಸೆಯನ್ನು ಪಡ್ಕೋತಿದ್ದಾರೆ. ಈಗ ನಮ್ಮ ದೇಶದಲ್ಲಿ ಜಾಸ್ತಿ ಆರೋಗ್ಯದ ಫೆಸಿಲಿಟಿಗಳನ್ನು ಅಂದ್ರೆ ಬರಬೇಕಾಗಿದೆ ಅಂದ್ರೆ ನೀವು ಜಾಸ್ತಿ ಆರೋಗ್ಯದ ಮೇಲೆ ವೆಚ್ಚವನ್ನು ಮಾಡಬೇಕು. ಹೀಗಾಗಿ ಆರೋಗ್ಯ ಕ್ಷೇತ್ರಕ್ಕೆ ಜಾಸ್ತಿ ವೆಚ್ಚವನ್ನು ಮಾಡುವುದರಿಂದ ನಮ್ಮ ದೇಶದಲ್ಲಿ ಆರೋಗ್ಯವಂತರ ಸಂಖ್ಯೆ ಜಾಸ್ತಿ ಆಗ್ತದೆ. ಆರೋಗ್ಯವಂತರ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಇಲ್ಲಿ ಉದ್ಯೋಗಗಳ ಸಂಖ್ಯೆ ಆಗಲಿ ಅಥವಾ ಅವರು ಯಾವುದೇ ಸುಸ್ಥಿರ ಅಭಿವೃದ್ಧಿಯನ್ನಾಗಲಿ ಕಾಣಬೇಕಾಗಿದ್ರೆ ನಾವು ಆರೋಗ್ಯದ ಮೇಲೆ ಜಾಸ್ತಿ ಆದಂಥ ವೆಚ್ಚವನ್ನು ಮಾಡಬೇಕು.
2025ರ ಕೇಂದ್ರ ಬಜೆಟಿನ ನಿರೀಕ್ಷೆ ಏನಂದ್ರೆ, ಪ್ರಸ್ತುತದಲ್ಲಿ NPS rate 1 lakh, 1.5 lakh ಐತಿ. ಅದನ್ನು ನಾಳೆ ಬರುವ 2025ರ ಕೇಂದ್ರ ಬಜೆಟ್ನಲ್ಲಿ 2 ಲಕ್ಷಕ್ಕೆ ಹೆಚ್ಚು ಮಾಡ್ಬೇಕಂತ ಹೇಳಿ ನಿರೀಕ್ಷೆ ಇದೆ. ಇನ್ನೊಂದು ಏನಂದ್ರೆ, medical insurance deduction rate senior ಸಿಟಿಜನ್ದವರಿಗೆ 50,000 ಐತಿ ಮತ್ತು ಇದನ್ನು 1 ಲಕ್ಷಕ್ಕೆ ಅಧಿಕಗೊಳಿಸ್ಬೇಕಂತ ಹೇಳಿ ನಮ್ಮ ಬೇಡಿಕೆ ಐತಿ.
ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯ ಸುಧಾರಣೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆಗೆ ವ್ಯಕ್ತಪಡಿಸಿಕೊಂಡಿದ್ದಾರೆ. ಮಹಿಳೆಯರಿಗೆ ಉದ್ಯೋಗಾವಕಾಶ ಹಾಗೂ ವಾಣಿಜ್ಯ ಕ್ಷೇತ್ರಗಳಲ್ಲಿ ಉತ್ತೇಜನವನ್ನು ನೀಡಬೇಕೆಂದು ನಿರೀಕ್ಷಣೆಯನ್ನು ಇಟ್ಟಿದ್ದಾರೆ. ಈ ನಿರೀಕ್ಷೆಗಳು ಎಷ್ಟರ ಮಟ್ಟಿಗೆ ಸಾಕಾರ ಆಗ್ತವೆ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಿಲ್ಪಾ ಪವರ್ ಜೊತೆ ರಾಜೇಶ್ವರಿ ಮಲ್ಕುಡ್, Akka TV.